ಚಾಲಕನ ವಿಚಾರವಾಗಿ ಜೆಸಿಬಿ ಮಾಲೀಕನೋರ್ವ ಮತ್ತೋರ್ವ ಜೆಸಿಬಿ ಮಾಲೀಕನ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪುಲಗುರುಕೋಟೆ ಗ್ರಾಮದ ಬಳಿ ಕೇಳಿಬಂದಿದೆ. ಜೆಸಿಬಿ ಮಾಲೀಕ ಮಧು ಮಾಧ್ಯಮಗಳೊಂದಿಗೆ ಮಾತನಾಡಿ, ಪುಲಗೂರುಕೋಟೆ ಗ್ರಾಮದ ಹೊರವಲಯದ ತೋಟದಲ್ಲಿ ಮನೆ ಕಟ್ಟಿಕೊಂಡು ವ್ಯವಸಾಯದ ಜೊತೆಗೆ ಜೆಸಿಬಿ ಹಾಗೂ ಟ್ರ್ಯಾಕ್ಟರ್ಗಳನ್ನು ಇಟ್ಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ನಮ್ಮ ಜೆಸಿಬಿ ಚಾಲಕ ಆಂಧ್ರ ಪ್ರದೇಶದವನಾಗಿದ್ದು ಹಲವು ವರ್ಷಗಳಿಂದ ನಮ್ಮ ಚಾಲಕನಾಗಿದ್ದಾನೆ. ಕೆಲವು ದಿನಗಳು ಕುಲಗುರ್ಕಿ ಗ್ರಾಮದ ಮೋಹನ್ ಮಾಲೀಕತ್ವದ ಜೆಸಿಬಿಗೆ ಚಾಲಕನಾಗಿ ಕೆಲಸ ನಿರ್ವಹಿಸಿ ಹಣಕಾಸಿನ ವ್ಯವಹಾರವಾಗಿ ಕೆಲಸ ಬಿಟ್ಟು ಪುನಃ ನಮ್ಮ ಜೆಸಿಬಿ ಚಾಲಕನಾಗಿ ಕೆಲಸ ನಿರ್ವಹಿಸುತ್ತಿದ್ದು, ಎರಡು ಸಾವಿರ ರೂಪಾಯಿ ಹಣ ಕೊಡಬೇಕು ಅಂತ ಬಂದು ಕೇಳಿದಂತಹ ವೇಳೆ ನಾನು ಕೊಡ್ತೇನೆ ಅಂತ ಹೇಳಿದ್ದೆ. ಆದರೆ ಹಣ ಬೇಡ ಅಂತ ವಾಪಸ್ ಹೋಗಿದಂತಹ ಮೋಹನ್ ಕಳೆದ ರಾತ್ರಿ ಏಕಾಏಕಿ ಹದಿಮೂರು ಜನರ ಗುಂಪು ಕಟ್ಟಿಕೊಂಡು ರಾತ್ರಿ ನಮ್ಮ ಮೇಲೆ ಬಂದು ಹಲ್ಲೆ ಮಾಡಿದ್ದಾನೆಂದು ಮಧು ಆರೋಪಿಸಿದ್ದಾರೆ. ಘಟನೆ ಕುರಿತು ರಾಯಲ್ಪಾಡು ಪೊಲೀಸ್ ಠಾಣೆಗೆ ದೂರು ನೀಡಿದ್ದೇವೆ. ನಾವು ಒಂಟಿ ಮನೆಯಾಗಿದ್ದು ನಮಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಸೂಕ್ತ ಭದ್ರತೆ ಒದಗಿಸಿಕೊಡಬೇಕು ಅಂತ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ.
ಮಧುಶೇಖರ್ ಅಂತ ಇಲ್ಲಿ ಒಂಟಿ ಮನೆಯಲ್ಲಿ ವಾಸವಾಗಿದ್ದೀವಿ. ಏನು ಸರ್, ನಮ್ಮ ಏಳು ವರ್ಷದಿಂದ ನಮ್ಮ ಹತ್ರ ಒಬ್ಬ ಹುಡುಗ ಇದ್ದ. ಅಲ್ಲಿ ಅವ್ರ ಗಾಡಿಗೆ ಹೋಗಿದ್ರಂತೆ. ಅವ್ರು ಮೊನ್ನೆ ನಮ್ಮ ಮನೆ ಹತ್ರ ಬಂದರು, ಎರಡು ಸಾವಿರ ರೂಪಾಯಿ ಕಾಸು ಕೊಡಬೇಕು ಅಂದರು. ನಾನು ಕಾಸು ಕೊಡ್ತೀನಿ ಅಂತ ಹೇಳಿದ್ದೀನಿ. ಅವ್ರು ಏನಂದ್ರಂದರೆ ಇವಾಗ ಕಾಸು ಬೇಡ ಹೋಗ್ತೀನಿ ಅಂತ ಹೇಳಿ ಹೊಟ್ಟೋದ್ರು. ರಾತ್ರಿ ಏಕಾಏಕವಾಗಿ ಬಂದು ಹದಿಮೂರು ಜನ ಬಂದು ಗಾಡಿಗಳೆಲ್ಲ ತಂದು ಇಲ್ಲೇ ಮಡಗಿ ಅವ್ರು ಮತ್ತೆ ಎತ್ಕೊಂಡು ಗಾಡಿ ಗಾಡಿ ಎಲ್ಲ ಪೊಲೀಸವ್ರು ಎತ್ಕೊಂಡು ಹೋಗಿದ್ದಾರೆ. ಏನು ಸರ್, ಪೊಲೀಸವ್ರು ಎತ್ಕೊಂಡು ಹೋಗಿದ್ದಾರೆ.
ಏನು ಅಲ್ಲ, ಯಾ ಏನು ವಿಚಾರಕ್ಕೆ ಗಲಾಟೆ?
ಹಾಂ ಸರ್, ನನಗೆ ಗೊತ್ತಾಗಲಿಲ್ಲ ಸರ್. ನಾನು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂದರು.
ಯಾರಿಗೆ?
ನಾ ಅವ್ರಿಗೆ, ಮೋಹನ್ ಕುಮಾರ್ಗೆ ಸರ್.
ಮೋಹನ್ ಕುಮಾರ್ಗೆ ನೀವೇನೇ ಕೊಡಬೇಕು ಅವ್ರಿಗೆ?
ಅವ್ರಿಗೆ ಯಾಕಂದರೆ ನಮ್ಮ ನಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದಾನಲ್ಲ ಜೆ ಸಿ ಬಿ ಆಪ್ರೇಟ್ರು, ಅವನು ಸಾಲ ಇದ್ದಾನೆ ಅಂದಕ್ಕೋಸ್ಕರ ಆತನಿಗೆ ನಾನು ಕಾಸು ಕೊಡ್ತೀನಿ ಅಂತ ನಾನು ಹೇಳಿದ್ದೀನಿ. ನಾ ಇವಾಗ ಕಾಸು ಒದ್ದಪ್ಪ ಪೋತಮ್ಮಂತ ಹೊಟ್ಟೋದ್ರು ಅವರು.
ಹ್ಞೂ.
ಸರ್ ಆಯ್ತು ಅಂತ ಸುಮ್ಮನೆ ಇದ್ವಿ. ರಾತ್ರಿ ಏಕಾಏಕವಾಗಿ ಒಂದೇ ಮನೆ ಇರೋದು, ಅವರೆಲ್ಲ ಬಂದುಬಿಟ್ಟು ನಮ್ಮ ಮನೆ ಮೇಲೆ ದಾಳಿ ಮಾಡಿದ್ದಾರೆ. ರಾಡು ಅದೇನೋ ಇದೆ ಈ ಥರ ಟ್ವಿಸ್ಟ್ ಮಾಡ್ತಾರಲ್ಲ ಸರ್, ಯೂಟ್ಯೂಬಲ್ಲಿ ಬರುತ್ತಲ್ಲ ಅಂಥದ್ದೆಲ್ಲ ಎತ್ಕೊಂಡು ಬಂದು ಚುಚ್ಚಕ್ಕೆ ಬಂದರು. ತಪ್ಪಿಸ್ಕೊಂಡು ಹೋಗಿದ್ದೀವಿ. ನಮ್ಮ ಹೆಂಗಸರಿಗೂ ಏಟು ಬಿದ್ದಿದೆ ನೋಡಿ, ನನ್ನ ಕಾಲಿಗೆ ಸುಮ್ ಎಲ್ಲ ಏಟು ಬಿದ್ದಿದೆ. ಹದಿಮೂರು ಜನ ಬಂದು ನಾಲ್ಕು ಜನ ಹಿಡ್ಕೊಂಡು ಹಾಂ ಮಿಕ್ಕಿದವರೆಲ್ಲ ಚೆನ್ನಾಗಿ ಹೊಡೆದು ಹೋಗವ್ರೆ ಸರ್.
ಎಷ್ಟು ಎಷ್ಟೊತ್ತಲ್ಲಿ
ರಾತ್ರಿ ಹತ್ತು ಗಂಟೆಯಲ್ಲಿ ಸರ್.
ಕಂಪ್ಲೇಂಟ್ ಏನಾದ್ರು ಪೊಲೀಸವ್ರಿಗೆ ಏನಾದರೂ ಮಾಹಿತಿ?
ಸರ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್.
ರಾತ್ರಿ ಏನಾದರೂ ಪೊಲೀಸವ್ರು ಬಂದಿದ್ದರಾ?
ರಾತ್ರಿ ಪೊಲೀಸವ್ರು ಬಂದಿದ್ದರು. ಪೊಲೀಸ್ ಜೀಪ್ ಬರೋಷ್ಟೊತ್ತಿಗೆ ಇವರು ಓಡ್ಬಿಟ್ರು ಸರ್ ಇಲ್ಲಿಂದ.
ಏನು ಹೆಸರು ಆತನ ಹೆಸರು?
ಸರ್ ಮೋಹನ್ ಗೌಡ ಅಂತ, ಕೂಲ್ಗುರ್ಕಿ ಸರ್.
ಯಾವ ಊರು?
ನಿಮ್ಗೆ ಪರ್ಸ್ನಲಾಗಿ ಏನೂ ಗಲಾಟೆ ಇಲ್ಲ.
ಪರ್ಸ್ನಲ್ ಆಗಿ ನಮ್ಗೇನು ಗಲಾಟೆ ಇಲ್ಲ ಸರ್. ಅವ್ರಿಗೇನಾದರೂ ಇದ್ದರೆ ತೋರಿಸಿ ಸರ್ ಬೇಕಾದರೆ.
ಇವಾಗ ಇವಾಗ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಅವ್ರಿಗೂ ನಮಗೇನು ಗಲಾಟೆ ಇಲ್ಲ ಸರ್. ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್.
ಈಗ ತಮ್ಮ ಬೇಡಿಕೆ ಏನು?
ತಮ್ಮ ಬೇಡಿಕೆ ಏನಂದರೆ ನಮಗೆ ನ್ಯಾಯ ದೊರ್ಸ್ಕೊ ದೊರಸ್ಕೊಡ್ಬೇಕು. ಮತ್ತು ಇನ್ನೊಂದು ಏನಂದರೆ ಇವಾಗ ಒಂಟಿ ಮನೆಯಲ್ಲಿದ್ದೀವಿ ನಾವು. ನಮಗೆ ಮತ್ತೆ ಅವ್ರು ಈ ಥರ ಬಂದು ಏನಾದರೂ ಮಾಡಿದ್ರೆ ನಮಗೆ ಯಾವ ಥರ ಜವಾಬ್ದಾರಿ ಏನಿರಬೇಕು ಅಂತ ನೀವು ನ್ಯಾಯ ತೋರಿಸ್ಕೊಡಿ ಸರ್, ಸಾಕು.